ಎವೈವಿಕೆ ಸಂಘಟನೆಯಿಂದ ಕೊತ್ತೂರು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿ ವಿತರಣೆ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವುದರ ಜೊತೆಗೆ ಶಿಕ್ಷಣಕ್ಕೆ ನಮ್ಮ ಮೊದಲ ಆದ್ಯತೆ ಜೈ ಭೀಮ್ ಶ್ರೀನಿವಾಸ್ ಅಂಬೇಡ್ಕರ್ ಅವರ ಆಶಯದಂತೆ ಪ್ರತಿಯೊಬ್ಬರು ಶಿಕ್ಷಣ ಪಡೆಯಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಡಾ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆಯು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ ಅಭಿಯಾನದ ಜೊತೆಗೆ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡಲಾಗುತ್ತದೆ ಎಂದು ಶ್ರೀನಿವಾಸ್ ಅವರು ತಿಳಿಸಿದರು ಬೇತಮಂಗಲ ಸಮೀಪದ ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊತ್ತೂರು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿ ಮಾತನಾಡಿದ ಅವರು ಶಿಕ್ಷಣವು ನಮ್ಮೆಲ್ಲರ ಮೂಲಭೂತ ಹಕ್ಕಾಗಿದೆ ನಾವು ಶಿಕ್ಷಿತರಾಗಿ ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕು ಿದೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಿದ್ದು ಅವರಿಗೆ ಶಿಕ್ಷಣ ಪಡೆಯಲು ನಮ್ಮ ಸಂಘಟನೆಯು ಅಗತ್ಯ ಸಹಕಾರ ನೀಡಲಿದೆ ಎಂದರು ತಮ್ಮ ಸಂಘಟನೆಯ ಮುಖಾಂತರ ಒಂದಲ್ಲ ಒಂದು ರೀತಿ ಸಮಾಜ ಸೇವೆ ಮಾಡುತ್ತಾ ಬರುತ್ತಿರುವ ಜೆಬಿಂ ರವರು ಈಗ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಪೆನ್ನು ಪೆನ್ಸಿಲ್ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನ ವಿತರಿಸಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳನ್ನ ಉತ್ತಮ ಶಿಕ್ಷಣ ಪಡೆಯಲು ಉತ್ತೇಜನೆ ನೀಡಿದರು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಗೋವಿಂದಪ್ಪ ತಾಲೂಕು ಅಧ್ಯಕ್ಷರು ಕಣ್ಣೂರು ರಾಜೇಶ್ ಹೋಬಳಿ ಅಧ್ಯಕ್ಷರು ಸಂಜು ಮುಖಂಡರಾದ ಮಂಜುನಾಥ್ ಸೇರಿದಂತೆ ಶಾಲಾ ಶಿಕ್ಷಕರು ವಿದ್ಯಾರ್ಥಿಗಳು ಇದ್ದರು ಇವತ್ತು ನಮ್ಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಗೊತ್ತಾಗ ನಮಗೆ ಸಂವಿಧಾನ ರಚನೆ ಮಾಡ್ತಾರೆ ಅವರ ಒಂದು ಯುವ ವೇದಿಕೆ ಕರ್ನಾಟಕ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಜೈ ಭೀಮ್ ಶ್ರೀನಿವಾಸ್ ರವರಿಂದ ಇವತ್ತು ನೋಟ್ ಬುಕ್ ವಿತರಣೆ ಮಾಡ್ತಾ ಇದ್ದಾರೆ ನೀವು ಚೆನ್ನಾಗಿ ಓದ್ಲಿ ಮಕ್ಕಳು ತುಂಬಾ ಚೆನ್ನಾಗಿ ಓದಿ ಎಲ್ರು ಸಹಕಾರದೊಂದಿಗೆ ನಿಮ್ಗೆ ಎಲ್ಲಾ ಲೇಖರಿ ಪುಸ್ತಕ ಎಲ್ಲವನ್ನು ನೀಡ್ತಾ ಇದಾರೆ ಅವ್ರಿಗೆಲ್ರಿಗೂ ನಾವೇನ್ ಮಾಡೋಣ ಧನ್ಯವಾದಗಳನ್ನ ಇವತ್ತು ತಿಳಿಸ್ತಾ ಇದ್ದಾರೆ ಧನ್ಯವಾದ ಶಾಲೆಗಳನ್ನ ಉಳಿಸ್ಬೇಕು ಜೊತೆಗೆ ಸರ್ಕಾರಿ ಶಾಲೆಗಳನ್ನ ಬೆಳೆಸ್ಬೇಕಂತ ಹೇಳ್ಬಿಟ್ಟು ಇವತ್ತಿನ ಕೇಜಾ ತಾಲೂಕಿನ ಬೇದ ಬೇದಮಂಗ್ಳು ಇಲ್ಲಿ ಉಡ್ಕೂರು ಗ್ರಾಮ ಪಂಚಾಯತಿ ಬರುವಂತ ಪತ್ತೂರು ಗ್ರಾಮದಲ್ಲಿರುವಂತಹ ಸರ್ಕಾರಿ ಶಾಲೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ನೋಟ್ ಬುಕ್ಸ್ ಮತ್ತೆ ಪೆನ್ನು ವಿತರಣೆ ನೀಡುವ ಕಾರ್ಯಕ್ರಮ ನಾವು ಇಟ್ಕೊಂಡಿದೀವಿ ಯಾಕಂದ್ರೆ ಯಾರು ಸಹ ವಿದ್ಯಾಭ್ಯಾಸದಲ್ಲಿ ಹಿಂದೆ ಜರಿಬಾರದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಜಾಸ್ತಿ ಹೆಚ್ಚಿನ ಆದ್ಯತೆ ನೀಡಿದ್ರು ಆ ನಿಟ್ಟಿನಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ವಿಶ್ವದಂತ ಆ ಸಂವಿಧಾನವನ್ನು ನಮ್ಗೆ ಕೊಟ್ಟಿದ್ದಾರೆ ಅಂತ ಸಂವಿಧಾನ ಯಾರು ಕೊಟ್ಟಿಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮನೆ ಮನೆಗೆ ಸಹ ಪೂಜಿಸ್ತಾ ಇದ್ದಾರೆ ಯಾಕಂದ್ರೆ ಅವರು ಶಿಕ್ಷಣದಲ್ಲಿ ಆ ಸಮಯದಲ್ಲಿ ಕೊಟ್ಟಿರುವಂತಹ ಕಷ್ಟ ಆಗಿರ್ಬೋದು ನೋವು ಆಗಿರ್ಬೋದು ಆ ಸಮಯದಲ್ಲಿ ಕರೆಂಟ್ ಇಲ್ಲದೆ ಬುಕ್ಸ್ ಇಲ್ಲದೆ ಎಷ್ಟು ಕಷ್ಟ ಪಡ್ಕೊಟ್ಟು ನಮ್ ವಿದ್ಯಾಭ್ಯಾಸದಲ್ಲಿ ನಮ್ ಪವಿತ್ರವಾದಂತಹ ಸಂವಿಧಾನ ನಮ್ ಕೊಟ್ಟಿದ್ದಾರೆ ಆಗಿರುವಾಗ ಇವಾಗ ಪ್ರಸ್ತುತ ರಾಜ್ಯದಲ್ಲಿ ನಮ್ಗೆ ಏನಂದ್ರೆ ಎಷ್ಟೋ ಸರ್ಕಾರಿ ಶಾಲೆಗಳು ಮುಚ್ಚುವ ಪರಿಸ್ಥಿತಿ ಬಂದ್ಬಿಟ್ಟಿದೆ ಏನಂದ್ರೆ ಖಾಸಗಿ ಶಾಲೆಗಳ ಡೊನೇಷನ್ ಅವಳಿ ಹೆಚ್ಚಾಗ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ರೆ ಆ ಕಡೆ ಗಮನ ಕೊಡ್ತಾ ಇದಾರೆ ಎಲ್ಲ ಪೋಷಕರು ಸಹ ಯಾವುದೇ ಕಾರಣಕ್ಕೆ ಏನಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಇರುವಂತಹ ವಿದ್ಯಾಭ್ಯಾಸ ಖಾಸಗಿ ಶಾಲೆಗಳಲ್ಲಿ ಸಿಗೋದಿಲ್ಲ ಆದ್ರಿಂದ ಎಲ್ಲಾ ಪೋಷಕರು ಸಹ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸಬೇಕು ಅದು ನಮ್ಮ ಒಂದು ಸಂಘಟನೆ ಮನವಿ ಆ ಒಂದಿಲ್ಲಿ ಇವತ್ತು ಉಳ್ಪುರ್ ಗ್ರಾಮ ಪಂಚಾಯತ್ ಪತ್ತೂರು ಶಾಲೆಯನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ ಇನ್ನು ಪ್ರತಿ ಒಂದು ಶಾಲೆಗೆ ಕೂಡ ನಾವು ಭೇಟಿ ಕೊಟ್ಬಿಟ್ಟು ನಮ್ಮ ಸಂಘಟನೆಯಿಂದ ಎಲ್ಲಾ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೀಡುವ ಕಾರ್ಯಕ್ರಮ ಮಾಡ್ತೀವಿ ಜೊತೆಗೆ ಬುಕ್ಸ್ ಆಗಿರ್ಬೋದು ಬ್ಯಾಗ್ ಆಗಿರ್ಬೋದು ಇದು ಒಂದಿನ ಒಂದಿನ ಕಾರ್ಯಕ್ರಮ ಅಲ್ಲ ಪ್ರತಿ ದಿನ ಸಹ ನಮ್ ಸಂಘಟನೆಯಿಂದ ಮಾಡ್ಕೊಂಡ್ ಬರ್ತೀವಿ ಯಾಕಂದ್ರೆ ನಮ್ಮ ಸಂಘಟನೆ ಇರೋದು ಕೇವಲ ಹೋರಾಟಕ್ಕೆ ಸೀಮಿತ ಅಲ್ಲ ಹೋರಾಟದ ಜೊತೆಗೆ ಸಾಮಾಜಿಕ ಇಂದ ಇದು ಸೇವೆ ಮಾಡೋದಾಗಿರ್ಬೋದು ಮತ್ತೆ ಬಡವರು ಸಹಾಯ ಮಾಡೋದಾಗಿರ್ಬೋದು ಹೆಚ್ಚಿನ ಆದ್ಯತೆ ನಾವು ನಮ್ ಸಂಘಟನೆ ಕೊಡೋದಂದ್ರೆ ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು ಯಾಕಂದ್ರೆ ಶಿಕ್ಷಣ ನಾವು ಪಡ್ಕೊಂಡಿಲ್ಲ ಅಂದ್ರೆ ಈ ಸಮಾಜದಲ್ಲಿ ನಾವ್ ಏನು ಸಾಧನೆ ಮಾಡಕ್ಕಾಗಲ್ಲ ಯಾಕಂದ್ರೆ ಶಿಕ್ಷಣ ಸಂಘಟಿತರಾಗಬೇಕು ಮತ್ತೆ ಹೋರಾಟ ಆಗ್ಬೇಕು ಶಿಕ್ಷಣ ಪಡ್ಕೊಂಡಿದ್ರ ಸಂಘಟನೆ ಕಟ್ಟಿ ಹೋರಾಟ ಮಾಡಿ ಏನ್ ಪ್ರಯತ್ನ ಆದ್ರಿಂದ ದಯವಿಟ್ಟು ಎಲ್ಲಾ ಮಕ್ಕಳು ಸಹ ಶಿಕ್ಷಣದಲ್ಲಿ ಮೊದಲು ಆದ್ಯತೆ ಕೊಡಬೇಕು ಶಿಕ್ಷಣದಿಂದ ತಾವೆಲ್ಲರೂ ಸಹ ಒಂದು ಐ ಎ ಎಸ್ ಆಫೀಸರ್ ಆಗಿರ್ಬೋದು ಡಿ ಸಿ ಆಗಿರ್ಬೋದು ಒಳ್ಳೆಯ ಉನ್ನತ ಮಟ್ಟಕ್ಕೆ ತಾವೆಲ್ಲರೂ ಸಹ ಹೋಗ್ಬೇಕು ಯಾಕಂದ್ರೆ ತಮ್ಮ ಪೋಷಕರು ಎಷ್ಟೋ ಕಷ್ಟಪಟ್ಟು ಕೂಲಿ ನಾಯಿ ಮಾಡ್ಬಿಟ್ಟು ತಮ್ಮನ್ನೆಲ್ಲರೂ ಸಹ ಸಾಕ್ತಾ ಇದ್ದಾರೆ ಆಗಿರುವಾಗ ಯಾವುದೇ ಕಾರಣಕ್ಕೂ ಮೊಬೈಲ್ ಕಡೆ ಗಮನ ಕೊಡದೆ ಮಕ್ಕಳೆಲ್ಲರೂ ಸಹ ಶಿಕ್ಷಣದ ಕಡೆ ಗಮನ ಕೊಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಆಗಿರ್ಬೋದು ಭಗತ್ ಸಿಂಗ್ ಆಗಿರ್ಬೋದು ಸ್ವಾಮಿ ಸ್ವಾಮಿ ವಿವೇಕಾನಂದರ ಅವರ ಇಂತಹ ಒಂದು ಜೀವನ ಚರಿತ್ರೆಗಳು ತಾವೆಲ್ಲರೂ ಸಹ ಓದ್ಕೊಂಡು ಒಂದು ಒಳ್ಳೆಯ ಉನ್ನತ ಮಟ್ಟಕ್ಕೆ ತಾವೆಲ್ಲರೂ ಸಹ ಹೋಗ್ಬೇಕು ಯಾಕಂದ್ರೆ ಇವತ್ತೊಂದಿನ ಬಂದ್ಬಿಟ್ಟು ಕೊಟ್ಬಿಟ್ಟು ಹೋಗಲ್ಲ ನಾವು ಪ್ರತಿದಿನ ನಿಮ್ಗೆ ಏನಾದ್ರೂ ಶಿಕ್ಷಣದಲ್ಲಿ ಸಮಸ್ಯೆ ಇದ್ದಲ್ಲಿ ಏನಾದ್ರೂ ನಮ್ ಕೈಲಾದಷ್ಟು ನಮ್ ಸಂಘಟನೆ ಪ್ರತಿದಿನ ಮಾಡ್ಕೊಂಡ್ ಬರುತ್ತ ಬರ್ತಾನೆ ಇರುತ್ತೆ ಆದ್ರಿಂದ ದಯವಿಟ್ಟು ಎಲ್ಲಾ ಮಕ್ಕಳು ಸಹ ಶಿಕ್ಷಣಕ್ಕೆ ಮೊದಲು ಆದ್ಯತೆ ಕೊಡಿ ಯಾಕಂದ್ರೆ ನಮ್ಗೆ ಇಷ್ಟೊಂದು ನಾವು ಈ ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂದ್ರೆ ಅದಕ್ಕೆ ಮೊದಲು ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನ ಅದರಲ್ಲಿ ಅಡಿಯಲ್ಲಿ ನಾವೆಲ್ಲರೂ ಸಹ ಬದುಕ್ತಾ ಇದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲು ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟು ರಾತ್ರಿಯಾಗ್ಲು ಕಷ್ಟ ಪಟ್ಕೊಟ್ಟು ನಮ್ಗೆ ಒಂದು ಒಳ್ಳೆಯ ಪವಿತ್ರವಾದಂತಹ ಸಂವಿಧಾನ ನಾವು ಕೊಟ್ಟಿದ್ರು ಆ ಒಂದು ರೀತಿಯಲ್ಲಿ ಇವತ್ತು ಸುಗಮ ಸುಗಮವಾಗಿ ಜೀವನ ನಡೆಸ್ತಾ ಇದೀವಿ ಅಂದ್ರೆ ಮೊದಲು ಕಾರಣ ಅಂಬೇಡ್ಕರ್ ಅವ್ರು ನೀವೆಲ್ಲರೂ ಸಹ ಚೆನ್ನಾಗಿ ಓದ್ಬೇಕು ಓದ್ತೀರಾ ಓದ್ತೀರಾ ಜೋರಾಗಿ ವಾಯಿಸಿ ಬಂದಿಲ್ಲ ಚೆನ್ನಾಗಿ ಓದ್ಬೇಕು ಒಳ್ಳೆಯ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ನೀವೆಲ್ಲರೂ ಸಹ ಐ ಎ ಎಸ್ ಈ ರೀತಿ ಉನ್ನತ ಮಟ್ಟದಲ್ಲಿದ್ರೆ ನಮಗೂ ಒಂದ್ ಖುಷಿ ಆಗುತ್ತೆ ಮತ್ತೆ ನಿಮ್ ಗುರುಗಳು ಗುರುಗಳ್ ಕೂಡ ಒಂದು ಖುಷಿ ಆಗುತ್ತೆ ಇಂತ ಮಕ್ಳು ನಮ್ಮ ಶಿಷ್ಯರು ಒಂದು ವಿದ್ಯಾರ್ಥಿಗಳು ಈ ರೀತಿ ಒಂದು ಒಳ್ಳೆಯ ಉನ್ನತ ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಸಹ ಖುಷಿ ಕೊಡ್ ಖುಷಿ ಪಡ್ತಾರೆ ದಯವಿಟ್ಟು ಮಕ್ಕಳು ಸಹ ಗುರುಗಳಿಗೆ ಒಂದು ಒಳ್ಳೆಯ ಮರ್ಯಾದೆ ಕೊಟ್ಟು ಗುರುಗಳು ಹೇಳ್ದಂಗೆ ಕೇಳ್ಕೊಂಡು ತಾವು ಇರ್ಬೇಕು ಯಾಕಂದ್ರೆ ರಾತ್ರಿ ಹೊತ್ತು ಮಾತ್ರ ತಂದೆ ತಾಯಿ ಇರ್ತಾರೆ ಮನೆಗೆ ಬೆಳಿಗ್ಗೆ ಟೈಮು ಸಾಯಂಕಾಲ ತಂಗ ತನಕ ಇರುವಾಗ ನೋಡ್ಕೊಳ್ಳೋದು ನಿಮ್ಮನ್ನ ತಂದೆ ಸ್ಥಾನ ತಂದೆ ತಾಯಿ ಸ್ಥಾನದಲ್ಲಿ ಇದ್ಕೊಂಡು ಶಿಕ್ಷಣ ನೋಡ್ಕೊಳ್ತಾರೆ ಯಾಕಂದ್ರೆ ನಮ್ಮ ಸ್ಟೂಡೆಂಟ್ಸ್ ಒಂದು ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಇವಾಗ ಪ್ರಸ್ತುತ ಅವರೇ ತಂದೆ ತಾಯಿ ನಿಮ್ಗೆಲ್ಲ ರಾತ್ರಿ ಹೋಗ್ತೀರಾ ಕೆಲವೊಂದು ಪೋಷಕರು ಮನೆಯಲ್ಲಿ ಓದ್ತಾರ ಇಲ್ವಾ ಅಂತ ಕೇಳೋದಿಲ್ಲ ಪೋಷಕರು ಏನೋ ಅವರು ಕಷ್ಟಪಟ್ಬಿಟ್ಟು ಮನೆಯಲ್ಲಿ ಅವ್ರಿಗೂ ಫುಲ್ ಟೈಡ್ ಆಗಿರುತ್ತೆ ಮೊಳ್ಕೊಂಡ್ಬಿಟ್ಟಿರ್ತಾರೆ ಅಷ್ಟೇ ಗಂಟೆ ಆ ಒಂದಿ ಒಳ್ಳೆಯ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಶಿಕ್ಷಣಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕರ್ನಾಟಕ ಸಂಘಟನೆ ಆದ್ಯತೆ ಕೊಡುತ್ತೆ ಶಿಕ್ಷಣಕ್ಕೆ ಏನೇ ಬೇಕಾದ್ರೂ ನಮ್ ಕೈಲಾದಷ್ಟು ನಾವು ಸಹಾಯ ಮಾಡಕ್ಕೆ ನಾವು ಸಿದ್ಧರಿದ್ದೀವಿ ಅಂತ ಹೇಳ್ತಾ ಇವತ್ತೇನೋ ಒಂದು ನೋಟ್ಬುಕ್ಸ್ ಮತ್ತೆ ಪೆನ್ನು ಪೆನ್ಸಿಲ್ ನೀಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ಚೆನ್ನಾಗಿ ಓದ್ಬೇಕು ಮಕ್ಳ ಗುರಿ ಕೊಡ್ತಾ ಇರೋದು ನಿಮ್ಗೆ ಹೋಗ್ತಾ ಇರ್ತೀವಿ ಮಾಡ್ಬೇಕು

ಶನಿವಾರ ಭಾನುವಾರ ಬಂತು ನೋಡಿ ಎಷ್ಟು ಕಷ್ಟಪಟ್ಟು ಅವ್ರು ಓದಿದ್ರು ರಚನೆ ಮಾಡ್ಕೊಟ್ಟಿದ್ದಾರೆ ಸಂವಿಧಾನ ಲಿಖಿತದಲ್ಲಿ ಏನ್ ಬಂದಿದ್ದಾರೋ ಅದೇ ರೀತಿ ನಾವೆಲ್ಲ ಮಾಡ್ತಾ ಇರೋದು ಅದಾಗ್ತಾ ಇದೆ ಅದೇ ರೀತಿ ಕಾನೂನು ರಚನೆ ಕಾಣಿಸ್ತಾ ಇರೋದು ಹೇಗೆ ಪುಸ್ತಕ ಎಲ್ಲ ಪೆನ್ ಇಲ್ಲ ಆದ್ರೂ ಕಷ್ಟ ಪಟ್ಟು ಓದ್ರು ಇದ್ರು ಏನ್ ಮಾಡಕ್ ಆಗ್ತಾ ಇಲ್ಲ ಏನಾದ್ರೂ ಆಗ್ಲಿ ಮಕ್ಳು ಅಂತ ನಾವು ಈ ತರ ಕೊಡ್ತಾ ಇರೋದು ರಸಕ್ತೇನಪ್ಪ ಮಕ್ಕಳ ಅವ್ರಿಗೆ ನಾವ್ ಮತ್ತೊಮ್ಮೆ ಮಾಡೋಣ ಎಲ್ರಿಗೂ ಬೇಕಾಗಿರುತ್ತೆ ಎಲ್ರಿಗೂ ಇಡೀ ನಮ್ಮ ದೇಶನೇ ಅವ್ರ ಕಡೆ ತಿರುಗಂತ ಅವ್ರನ್ನ ನಾವೆಲ್ಲರೂ ಗೌರವಿಸ್ಬೇಕು ಪ್ರತಿಯೊಬ್ರು ನಾವು ಭಾರತದಲ್ಲಿ ಹುಟ್ಟಿರೋರು ಪ್ರತಿಯೊಬ್ರು ಸಹ ಅವ್ರನ್ನ ಗೌರವಿಸ್ಬೇಕು ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ತಂಗ ಸ್ಥಾಪನೆ ಮಾಡಿಕೊಂಡು ಒಳ್ಳೆ ಕಾರ್ಯಗಳನ್ನ ನೋಡಿ ತುಂಬಾ ಖುಷಿಯಾಗಿದೆ ಇದೇ ರೀತಿ ಮುಂದುವರೆದಿಂದ